ಇದು ವಾರ್ಡ್ ನಂಬರ್ ಐದು ಐವತ್ತೊಂದು. ಇದು ಸುಮಾರು ಸುಮಾರು ಇವರು ನಾಲ್ಕು ಬಾರಿ ಟಚಪ್ ವರ್ಕ್ ಮಾಡ್ಯಾರ. ನಾಲ್ಕು ಬಾರಿ ಟಚಪ್ ವರ್ಕ್ ಮಾಡಿದ್ರು ಸಹ ಇವತ್ತು ಲಕ್ಷಾಂಗಟ್ಟಲೆ ಬಿಲ್ ಮಾಡ್ಕೊತಾರೆ ಇವರು. ಲಕ್ಷಾಂಗಟ್ಟಲೆ ಬಿಲ್ ಮಾಡ್ಕೊಂಡ್ರು ಸಹ ಇದು ಕಾಮಗಾರಿ ತಾವು ನೋಡಕತ್ತೀರಿ. ಇವತ್ತು ಎಷ್ಟೋ ಇವತ್ತು ಡೆನ್ಸನ್ಸ್ ಹೋಟ್ಲ್ ಇವತ್ತು ದ ನಮ್ಮ ರಾಜ್ಯ ನಮ್ಮ ದೇಶದ ಎಲ್ಲ ರಾಜಕಾರಣಿ ದೊಡ್ಡ ದೊಡ್ಡ ನಾಯಕರು ಇಲ್ಲಿ ಬರ್ತಾರೆ. ಅಂತ ಬಂದಲ್ಲೇ ಇಂಥ ಜಾಗ ಪ ಇಂಥ ಗಂಭೀರ ಪರಿಸ್ಥಿತಿ ಐತಂದ್ರೆ ಮತ್ತು ಇಲ್ಲಿ ಶಾಸಕರು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಸಂಸದರು ಇವರು ಬ್ಯಾನರ್ ಪ್ರಿಯರು. ಹುಬ್ಬಳ್ಳಿ ಧಾರವಾಡದೊಳಗೆ ಏನು ಶಾಸಕರು ಸಂಸದರಲ್ಲ, ಇವರು ಬ್ಯಾನರ್ ಪ್ರಿಯಗಳು. ಇವರು ಬ್ಯಾನರ್ ಒಳಗೆ ಅಷ್ಟೇ ಕಾಣ್ತಾರೆ ಇವರು. ಹುಬ್ಬಳ್ಳಿ ಧಾರವಾಡದೊಳಗೆ ಯಾವುದೋ ರೋಡ್ ತಾವು ತಾವು ನೋಡಕತ್ತೀರಿ. ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಸಾವಿರಾರು ಕೋಟಿ ಅನುದಾನ ಬಂದೈತಿ. ಆದ ಆ ಅನುದಾನ ಎಲ್ಲಿ ಹೋತು ನನ್ನ ಪ್ರಶ್ನೆ. ಇವತ್ತು ದಿನ ಇಲ್ಲಿ ಲಕ್ಷಾಂತರ ಜನರು ಅಡ್ಡಾಡ್ತಾರೆ. ತಂದೆ ತಾಯಿಗಳು ಮಕ್ಕಳಿಗೆ ಕರ್ಕೊಂಡು ಇಲ್ಲೇ ಬರ್ತಾರೆ. ಈಗ ನೋಡ್ರಿ, ನಿನ್ನೆ ನಿನ್ನೆ ಮಾಡ್ಯಾರ ಕೆಲಸ, ನಿನ್ನೆ ಟಚಪ್ ವರ್ಕ್ ಮಾಡ್ಯಾರ, ಮೂರ್ನಾಲ್ಕು ತಾಸು ಮತ್ತೆ ಕಿತ್ತು ಬಂದೈತಿ. ಹಂಗಾದ್ರೆ ತಾವು ಕಾಮಗಾರಿ ಯಾಕೆ ಮಾಡಿಸ್ತೀರಿ ಇದು ಇಂಥವೆಲ್ಲ? ಜನರ ತೆರಿಗೆ ದುಡ್ಡು, ಕಷ್ಟಪಟ್ಟಿದ್ದ ದುಡ್ಡು ಅದು ಜನರಿಗೆ ಸದ್ ಸದುಪಯೋಗ ಅಂತ ಕೆಲಸ ಮಾಡ್ತೀರಾ, ಅದು ದುರುಪಯೋಗ ಅಂತ ಮಾಡ್ತೀರಾ? ಇವ್ರಿಗೆ ಎಷ್ಟೋ ಬಾರಿ ನಾವು ಮಾಧ್ಯಮ ಮುಖಾಂತರ ಹೇಳಿದ್ರು, ಹೇಳಿಕೆ ಕೊಟ್ಟರು ಸಹ ಇಲ್ಲಿ ಯಾರೂ ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಇವತ್ತು ನೋಡಿ, ಬಾಜು ಈ ವಾರ್ಡ್ ಆ ವಾರ್ಡಲ್ಲಿ ಒಂದು ಹತ್ತತ್ತು ಹದಿನೈದು ಹದಿನೈದು ಕೋಟಿ ಕೆಲಸ ತೊಗೊಂಡು ಒಳಗಡೆ ಮಾಡ್ಸತ್ತಾರ. ನಿಮಗೆ ಹೊರಗಡೆ ಮಾಡ್ಸಕ್ಕೆ ಏನಾಗಿದೆ ದಾಡಿ ನಿಮಗೆ? ಇವತ್ತು ಜನರು ಇಷ್ಟು ಲಕ್ಷಾಂಗಟ್ಟಲೆ ಜನರು ಅಡ್ಡಾಡಾರ. ಮತ್ತು ಎಷ್ಟೋ ಬಾರಿ ಇವತ್ತು ಸಣ್ಣ ಸ್ಕೂಲಿನ ಹುಡುಗರು ಅಕ್ಷ ಇದು ಹೋಗು ಮುಂದೆ ಕಲ್ಲು ಬಡಿದ ಕಣ್ಣು ಹೊಡೆದ ಕಣ್ಣಿಗೆ ಎಫೆಕ್ಟ್ ಆಗೈತೆ. ಎಷ್ಟೋ ಮಂದಿ ಕೈಕಾಲು ಮುರ್ಕೊಂಡಾರ. ಮತ್ತು ಜನಪ್ರತಿ ಮುದಿ ಜನಪ್ರತಿನಿಧಿಗಳು ಇಲ್ಲಿ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಇವರು. ಹಾಗಾಗಿ ನಾ ಇವ್ರಿಗೆ ಒಂದು ಎರಡರಿಂದ ಮೂರು ಎಲ್ಲಕಂದ್ರೆ ಇಲ್ಲ ಇಲ್ಲ ಉಡಾಪುತ್ರಿ ಕೊಡ್ತಾರೆ. ಇವತ್ತು ಅಲ್ಲಿಂದ ಮೇನ್ ರೋಡ್ ಮಟ್ಟ ಕೆಲಸ ಮಾಡಕ್ಕೆ ಬಂತ, ಇಲ್ಲಿಂದ ಬರೇ ಒಂದು ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲಿ ಇದು ಇದು ಮಾಡೋಕ್ಕೆ ನಿಮ್ಗೆ ಏನಾಗ್ತೈತಿ ಅಂದ್ರೆ ಇಲ್ಲಿ ಗೊತ್ತಾಗ್ತೈತಿ. ಇಲ್ಲಿ ಶಾಸಕರು ಹಾಗೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜನ ತೆರಿಗೆ ದುಡ್ಡನ್ನು ಲೂಟಿ ಮಾಡುವಂಥ ಕೆಲಸ ಮಾಡತ್ತಾರ ಹೊರತು ಜನರ ಕೆಲಸ ಮಾಡಕತ್ತಿಲ್ಲ.
ಟೈಮ್ ಕೊಡ್ತೀರ ಟೈಮ್.
ಇವತ್ತು ಇವ್ರಿಗೆ ಒಂದನ್ನ ಗಡುವು ಕೊಡ್ತೀನಿ, ಒಂದು ವಾರದೊಳಗೆ ತಾವೇನ್ರ ಮತ್ತು ಬರೇ ಇವ್ರು ಉಡಾಪುತ್ರಿ ಅಂದಾರ ಇವ್ರದ್ದು ಬರೀ ಅದಂತಾರ, ಮಳೆ ಬರಾಕತ್ತೈತಿ ಮಳೆ ಬರಾಕತ್ತೈತಿ. ಹತ್ತು ವರ್ಷದಿಂದ ಈ ರೋಡ್ ನೋಡಕ ನೋಡಕತ್ತೀವಿ ನಾವು. ಇದು ಹತ್ತು ವರ್ಷ ನೋಡಿದಂದ್ರೆ ಈ ರೋಡಿನ ಹಣೆ ಬಾರಿ ಇಷ್ಟೇ ಐತಿ. ಮತ್ತು ನೀವೇನ ಮಳೆ ಅಂತೀರಿ? ಹಾಗಾಗಿ ಇಲ್ಲಿ ಶಾಸಕರು, ಅಧಿಕಾರಿಗಳು, ಜನಪ್ರತಿನಿಧಿ ಕೂಡಿ ಇದು ಅಂದರೆ ಇದ್ರ ಇದ್ರ ಬಗ್ಗೆ ಒಂದು ತನಿಖೆ ಆಗಬೇಕಿದು. ಈಗ ನಾ ಇವ್ರಿಗೆ ಒಂದು ವಾರ ಇವ್ರಿಗೆ ಗಡುವು ಕೊಡ್ತೀನಿ. ಒಂದು ವಾರದೊಳಗೆ ಇದನ್ನ ಕಾಮಗಾರಿ ಇವ್ರು ಮಾಡಲಿಲ್ಲ ಅಂದ್ರೆ ಮಹಾನಗರ ಪಾಲಿಕೆ ಎದುರುಗೆ ನಾ ಧರಣಿ ಕುಂದಿರ್ತೇನೆ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಕೋಟಿ ಅಲ್ರಿ ಮಾಡೋಲಿ ಮಾಡತ್ತಿ ಸರ, ಅಲ್ಲಿ ಮೂಲೆ ಮಾಡ್ಯಾರ. ಅಲ್ಲಿ ಮೊನ್ನೆ ಐದು ಕೋಟಿ ಕೆಲಸ ಮಾಡ್ಯಾರ.
ಅವರೆಲ್ಲ ಮಾಡಿದ್ರು ಸುಮ್ಮನೆ ಅಲ್ಲೇ ಅಲ್ಲೇ ಬಿಲ್ ತಗೊಂಬ ಡಬ ಡಬ ಗೊತ್ತು ಬಿಡುತ್ತಿಲ್ಲ.
ಮತ್ತೆ ನೋಡಿ, ಈಗ ಹೋಗ್ತಿರಲ್ಲ ಈ ಪರಿಸ್ಥಿತಿ
ಒಂದ್ ಒಂದ್ ಮಳಿ ಹೊಡಿತಂದ್ರ ಮುಗೀತು, ಮತ್ತೆ ಎಲ್ಲ
ಅಲ್ಲ ನೋಡ್ರಿ, ಇದು
ಇವತ್ತು ಹಾಕ್ಯಾರ ಸರ್, ಅದು ಕಲಗಿಲ್ಲ.
ಗಾಡಿ ಪರಿಸ್ಥಿತಿ ಏನಾಗ್ತದೆ ಸರ್, ಜನರ ಪರಿಸ್ಥಿತಿ ಏನ? ಇದು ಪೂರಾ ಜನರ ಹೌದು. ಅಲ್ರಿ, ಅವ ಏನೋ ಅಷ್ಟೇ ಹೇಳಿದ್ರೆ ಮೊನ್ನೆ ಮೆಟ್ರೋ ಅಂದ್ರೆ ಸಾಹೇಬ್ರೆಲ್ಲ ಮಾತಾಡಿವಂತ ಸರ್. ಇಂತಿಂದ ದೊಡ್ಡ ಪಬ್ಲಿಕ್ ಕಾರ್ ಟ್ಯಾಕ್ಸ್ ತಗೋತಾರ, ರೊಕ್ಕ ತಗೋತಾರ. ಗಾಡಿ ಅದಕ್ಕೆ ಹುಡುಗ ಹುಡುಗ ಬರ್ಕೊಂಡ್ ಬರ್ತಾರೆ, ಮಕ್ಳು ಬಿಡಕ್ ಬಂದಿರ್ತಾರೆ. ಮಳಿ ಬಂದ್ರೆ ಅಯೋಮಯ ಐತಿ. ನಾಲ್ಕನೇ ಸಲ ಸರ್ ಇದು ಟಚ್ ಮಾಡ್ಕೊಂಡು, ಮತ್ತೆ ನಾಲ್ಕನೇ ಸಲ ಟಚ್ ಮಾಡಿದ್ರೆ ಅಂದ್ರೆ ಕೆಲಸ ಮಾಡ್ತಾರೆ. ಅಲ್ರಿ, ನೂರ ಎಂಟು ಕೋಟಿ ಅಲ್ಲಿಂದ ಅಲ್ಲಿ ಮಠ ಮಾಡಕ್ ಬರ್ತೈತಿ. ಇಲ್ಲಿ ಒಂದ್ ಇನ್ನೊಂದು ಇಪ್ಪತ್ತ್ ಮೂವತ್ತು ಕೋಟಿ ಮಾಡಿ ಮಾಡಕ್ ಏನ್ ತಡೆಯೋದಿಲ್ಲ. ಅಷ್ಟು ರೊಕ್ಕ ಕೊಟ್ಟೈತಿ. ಇಲ್ಲ, ಅಲ್ಲೇ ಹೇಳ್ತೇನೆ.